TV ಎಲ್ಲ ಇಟ್ಟಿದ್ರು ಆ ರೂಮಲ್ಲಿ, ಅಲ್ಲೇ ವ್ಯವಸ್ಥೆ ಮಾಡಿ.
हेडमास्टर है, हेडमास्टर है, प्रभारी है.
ಹಾಂ,
ಒಂದು ಪೇಜ್ ಕ್ವಶನ್ ಕೇಳ್ಕೊಂಡು ಹೋದ್ರೆ ಏನದು ಎಲ್ಲರೂ ಕ್ಲಿಯರ್ ಆಗ್ಬಿಡ್ತಾರೆ ಅದು.
ऐसा है.
ಖಾಯಂ ಹೆಡ್ ಮಾಸ್ಟರ್ ನಾಯ್ ಪ್ರಭಾರಿ आहे.
ಅದು ಚರ್ಚೆ ಮಾಡುವ, ಅದು ಒಂದ್ಸಲ ವಾಚನ ಮುಗಿಸ್ಕೊಂಡು ಓದಿದಲ್ಲ.
ಹಾಂ ಸರ್.
ಹಾಂ,
ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು. ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿದ ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು MDM ಯೋಜನೆಯನ್ನು ನೋಡಿಕೊಳ್ಳುವುದರಿಂದ ಶಿಕ್ಷಕರ ಬೋಧನೆಗೆ ಪೂರ್ಣ ಪ್ರಮಾಣದ ಸಮಯ ನೀಡಲು ಅಡ್ಡಿಯುಂಟಾಗುತ್ತದೆ. ಕಾರಣ ಶಿಕ್ಷಕರನ್ನು ಹೊರತುಪಡಿಸಿ ಪ್ರತ್ಯೇಕ ಸಿಬ್ಬಂದಿಯನ್ನು ನೇಮಿಸುವುದು ಸೂಕ್ತ ಎಂದು ಗಮನಿಸಲಾಗಿದೆ. ಶಾಲೆಯಲ್ಲಿನ ಉತ್ತಮ ರೂಢಿಗಳು. ಮಕ್ಕಳಿಗೆ ಸಂಬಂಧಿಸಿದ ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳನ್ನು ಮಕ್ಕಳಿಗೆ ತಲುಪಿಸುವಲ್ಲಿ ಶಿಕ್ಷಕರು ಅತಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿರುವುದನ್ನು ಗಮನಿಸಲಾಗಿದೆ. ಮಕ್ಕಳು ನಿರಂತರವಾಗಿ ಹಾಜರಿರುವಂತೆ ನಾವೀನ್ಯ ಬೋಧನಾ ಕೌಶಲ್ಯವನ್ನು ಅಳವಡಿಸಿ ಮಕ್ಕಳು ಶಾಲೆಗೆ ಗೈರು ಹಾಜರಾಗದಂತೆ ಶ್ರಮ ವಹಿಸುತ್ತಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ತಂಡದ ಸಲಹೆಗಳು ಇವಾಗ. ಗೃಹ ಆಧಾರಿತ ಮಕ್ಕಳಿಗೆ ನಿರಂತರವಾದ ಬೋಧನೆಗೆ ವ್ಯವಸ್ಥೆ ಮಾಡಿಕೊಡಬೇಕು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರ್ಯಾಯ ಬೋಧನೆಯ ವ್ಯವಸ್ಥೆ ಮಾಡಬೇಕು. ಪೋಷಕರು ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿದರೆ ಗುಂಪುಗಾರಿಕೆ ಮಾಡಿ ಮಕ್ಕಳು ಶಿಕ್ಷಕರು ಮಾತು ಕೇಳದೇ ಇದ್ದರೆ, ಹಠ ಮಾಡುತ್ತಾ ಇದ್ದರೆ, ಕ್ರಮಬದ್ಧವಾದ ಹಾಜರಾತಿ ಇಲ್ಲದೆ ಹೋದರೆ ತಕ್ಷಣ ಪಾಲಕರ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳಲು ಕ್ರಮ ವಹಿಸಬೇಕು. ಮುಖ್ಯ ಶಿಕ್ಷಕರು ಮತ್ತು ಪಾಲಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಸುವ ಕಾರ್ಯಕ್ರಮ ಆಯೋಜಿಸಬೇಕು. ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಧನ್ಯವಾದಗಳು.
ಈಗ ವಿಷಯ ಮಂಡನೆಯನ್ನು ಅವ್ರು ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ನೆಕ್ಸ್ಟ್ ಏನು ಚರ್ಚೆ ಮಾಡುವ?
ನೀವು ಹೋಗಿ.
ಮುಂದಿನ ಅಂಶ ಏನಿದೆ ಮೇಡಮ್?
ಮಾಡ್ಬೇಕಿತ್ತು.
ಈ ಅಂಶಗಳ ಬಗ್ಗೆ ಚರ್ಚೆನ ಈಗ. ಈಗ ಅದ್ರ ಬಗ್ಗೆ ನೀವು ಫೀಡ್ಬ್ಯಾಕ್ ಕೊಡ್ಲಿಕ್ಕೆ ಅಡ್ಡಿಲ್ಲ.
ಇಲ್ಲ, ಫೀಡ್ಬ್ಯಾಕ್ ಕೊಡ್ಬೋದು ಸರ್.
ಕುತ್ಕೊಳ್ರಿ.
ಯಾಕಂದ್ರೆ ಅಲ್ಲ, ಒಂದೊಂದು
ಈಗ
ಸರ್, ಇವ್ರೇನು ಈಗ ನೀವು ಫೀಡ್ಬ್ಯಾಕ್ ಕೊಡ್ಬೋದು ಸರ್.
ಪಾಯಿಂಟ್ ಕೇಳಬೇಕಲ್ಲ ಸರ್. ಹಾಂ,
ಇವ್ರಿಗೇನು ಒಂದು ಪೇಜದಲ್ಲಿ ಯಾವ್ದು ಅಂಶ ಇದೆ, ಯಾವ್ದು ಅಂಶ ಇಲ್ಲ, ಅದ್ರ ಗೆಸ್ ಮಾಡಿದ್ರೆ ಇವರೆಲ್ಲ ಹೇಳ್ಬೋದು.
ಯಾವ ಅವಶ್ಯ ಇದೆ? ಅಲ್ಲ, ಟೀಚರ್ ಮಾಡ್ಬೋದು.
ಒಂದೇ ಸಲ ಪುಸ್ತಕ ಓದಿದ್ರೆ ಯಾರಿಗೇನು ಗೊತ್ತಾಗ್ತದೆ?
ಅಲ್ಲ,
ಇವ್ರಿಗೇನು ಗೊತ್ತಾಗೋದಿಲ್ಲ.
ಯಾವ ಪಾಯಿಂಟ್ ಹೇಳ್ಬೋದು ಸರ್ ಅದು?
ಅವ್ರದ್ದು ವರದಿ ವಾಚನ ಅದು.
ಅದೇ ವರದಿ ಸ್ವಲ್ಪ ಸರ್, ಒಂದೊಂದು ಪೇಜ್ ವರದಿ ತಿಳಿಸಿದ್ರೆ ಗೊತ್ತಾಗ್ತದೆ.
ಈ ಮತ್ತೆ ಹೇಳ್ಬೇಕಲ್ಲ ಅದಕ್ಕೆ. ನಾವು ಅದೆಲ್ಲ
ಹಾ.
ಈಗೆಲ್ಲ ಪಾಯಿಂಟ್ಸ್ ತಗೊಳ್ಳಿ, ಯಾವ್ದು ಇಂಪಾರ್ಟೆಂಟ್
ಮುಖ್ಯ ಮುಖ್ಯವಾದಂತ ತಗೊಳ್ಳಿ.
ಹಾಂ.
ಯಾವ್ದಾದ್ರು ಮಾಡೋದು.
ಅಲ್ಲ, ಈಗ ಇದ್ರದ್ದು ಉದ್ದೇಶ ಒಂದೆರಡು ಮಾತು ಹೇಳ್ಬಿಡ್ತೀನಿ.
ಸರ್, ಮಾತಾಡಿ.
ಈಗಾಗಲೇ ಒಂದು ಸಾಮಾಜಿಕ ಪರಿಶೋಧನೆ ಪ್ರಧಾನಮಂತ್ರಿಯ ಪೋಷಣ್ ಅಭಿಯಾನದ ಅಡಿಯಲ್ಲಿ ಎಲ್ಲ ಶಾಲೆಗಳ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಮಾಡ್ಬೇಕಂತೇಳಿ ಒಂದು ಸರ್ಕಾರದ ಆದೇಶ ಬಂದಿದೆ. ಬಹಳಷ್ಟು ಶಾಲೆಗಳಲ್ಲಿ ಏನಪ್ಪಾ ಈ ವರ್ಷ ನಮ್ಮ ಶಾಲೆಯನ್ನು ಕೂಡ ಪರಿಶೋಧನೆ ಮಾಡ್ತಾ ಇದಾರಲ್ಲಪ್ಪ ಅನ್ನುವಂಥದ್ದು ಎಲ್ಲ ಒಂದು ಶಿಕ್ಷಕರ ಕಡೆಯಲ್ಲಿ ಒಂದು ಬೇರೆ ಅಭಿಪ್ರಾಯ ಬರ್ತಾ ಇದೆ.
ತಪ್ಪು.
ಇದು ಯಾರು ಈಗ ಹೊಸದಾಗಿ ಮಾಡಿದ್ದಲ್ಲ, ಸರ್ಕಾರದ ಉದ್ದೇಶ ಇದು. ಅಂದ್ರೆ ಈಗ ನೀವು ಪಂಚಾಯತಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾ ಇರ್ತಾರೆ, ಗೊತ್ತಿರ್ಬೇಕಿಲ್ಲ ಯಾರು ಪಂಚಾಯತ್ ಸದಸ್ಯರಿದ್ರೆ ಅದಿರಲ್ಲ, ಗೊತ್ತಿದಲ್ರಿ.
ಎಲ್ಲ ಗೊತ್ತಿದೆ.
ವರ್ಷಕ್ಕೆ 2 ಸಲ ಮಾಡ್ತಾರೆ. ಒಟ್ಟಾರೆಯಾಗಿ ಏನ್ ಖರ್ಚು ಮಾಡಿದರೆ, ಏನೇನ್ ಕೆಲಸಗಳಾಗಿದ್ದಾವೆ, ಮುಂದೆ ಏನ್ ಕೆಲಸ ಆಗ್ಬೇಕು ಅನ್ನೋದನ್ನ ಎಲ್ಲ ಸಾರ್ವಜನಿಕರೇ ಮುಂದೆ ಇಡ್ಬೇಕಂತ ಹೇಳ್ತದೆ ಗೌರ್ಮೆಂಟ್ ರೀ. ಅದಕ್ಕೆ ಸಾಮಾಜಿಕ ಅಂತಂದ್ರೆ ಎಲ್ಲಾ ಜನರ ಮುಂದೆ ಇಡ್ಬೇಕು. ನಾವಷ್ಟೇ ಒಂದು ರೂಮಲ್ಲಿ ಕುಂತು ಕೆಲಸ ಮಾಡಿದಾಗ ನಮಗೆ ಟೀಚರ್ ಇರ್ಬೋದು, ನಿಮ್ಮ ಇಲಾಖೆ ಇರ್ಬೋದು, ಗೊತ್ತಾಗ್ತದೆ. ಬಟ್ ನಾವು ಏನ್ ಮಾಡ್ತಾ ಇದೀವಿ ಅನ್ನುವಂಥದ್ದು ಎಲ್ಲ ಸಾಮಾಜಿಕವಾಗಿ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಲೆಕ್ಕ ಪರಿಶೋಧನೆ, ಒಂದು ಸಾಮಾಜಿಕ ಪರಿಶೋಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ನೀವು ಸಾಕಷ್ಟು ಒಂದು ಇದರಲ್ಲಿ ಏನೇನು ನಡೀತಾ ಇದೆ, ಏನ್ ನಡೀತಾ ಇಲ್ಲ, ಅಥವಾ ಯಾವನ್ನು ತಿದ್ದುಪಡಿ ಮಾಡಬೇಕು ಅನ್ನುವಂಥದ್ದನ್ನ ಒಟ್ಟಾರೆ ಯೋಜನೆಯನ್ನ ಇದರಲ್ಲಿ ಪ್ರಶ್ನೆ ಏನು ಅವರು ರೆಡಿ ಮಾಡಿ ಕೊಟ್ಟಿದ್ದಾರೆ ಅವರೆಲ್ಲ ಕೇಳ್ತಾರೆ. ಇದನ್ನ ಇವರು ತಯಾರು ಮಾಡಿದ್ದಲ್ಲ, ನಮ್ಗೆ ಗೊತ್ತಿರ್ಬೇಕೆಲ್ಲ ಶಿಕ್ಷಕರಿದ್ದರು ಎಲ್ಲ ನಿಮ್ಗೆ. ಅಂದ್ರೆ ಏನು, ಈ ವರ್ಷದಿಂದ ಇಡೀ ಒಂದು ಸಾರ್ವಜನಿಕ ಶಿಕ್ಷಣ ರಾಷ್ಟ್ರೀಯ ಪ್ರಧಾನಮಂತ್ರಿ ಪೋಷಣ ಅಭಿಯಾನದಲ್ಲಿ ಊಟದ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಮಧ್ಯಾಹ್ನ ಬಿಸಿ ಊಟ ಇರಬೇಕು, ಬಿಸಿ ಊಟದ ಯೋಜನೆ ಇರ್ಬೋದು, ಅಥವಾ ನೀವು ಶಾಲೆಗಳಲ್ಲಿ ಏನೇನು ವ್ಯವಸ್ಥೆ ಇದೆ, ಏನೇನು ವ್ಯವಸ್ಥೆಗಳಿಲ್ಲ ಅನ್ನುವಂಥದ್ದನ್ನ ಒಟ್ಟಾರೆಯಾಗಿ ಒಂದು ಇವರು ಪ್ರಶ್ನೆ ಕೇಳಿದಂಥದ್ದು ಒಂದು ವರದಿಯನ್ನು ತಯಾರು ಮಾಡಿ ಸರ್ಕಾರ.